ಎರಡ್ ಸಾವಿರದ ಹತ್ತೊಂಬತ್ತು ಮಾರ್ಚಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು. ಉದ್ದೇಶ ಇಷ್ಟೇ, ಸಮಾಜದಲ್ಲಿರ್ತಕ್ಕಂಥ ತುಳಿತಕ್ಕೊಳಗಾದಂಥ ಒಂದು ವರ್ಗ, ಒಂದು ಸಮುದಾಯ, ಆ ಸಮುದಾಯದ ಮಕ್ಕಳು ಅವರು ಸಾಮಾಜಿಕ ನ್ಯಾಯವನ್ನು ಪಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಯಾವುದೋ ಸಂಪ್ರದಾಯ, ಯಾವುದೇ ಕಟ್ಟಳೆಗೆ ಬಿದ್ದು ತಮ್ಮ ಸಾಮಾಜಿಕ ನ್ಯಾಯವನ್ನ, ತಮ್ಮ ಹಕ್ಕನ್ನ ಕಳ್ಕೊಳ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು. ಈ ಕಾರ್ಯಕ್ರಮ ನಮ್ಮ ಉತ್ತರ ಕರ್ನಾಟಕದ ಐದು ಜಿಲ್ಲೆಗಳಲ್ಲಿ ಪ್ರಾರಂಭ ಆಯಿತು. ಬಿಜಾಪುರ್, ಬಳ್ಳಾರಿ, ಕೊಪ್ಪಳ, ಬೆಳಗಾವಿ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು. ಕೇವಲ ಐದು ಜಿಲ್ಲೆಗಳಲ್ಲಿ ಯಾಕೆ ಪ್ರಾರಂಭ ಆಯಿತು ಅಂತ ಬರ್ಬೋದು ಪ್ರಶ್ನೆ. ಯಾಕೆ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ದೇವದಾಸಿ ಪದ್ಧತಿ ಪ್ರಚಲಿತದಲ್ಲಿರುವುದು. ಇವತ್ತಿಗೂ ನಮ್ಮ ದೇವದಾಸಿ ಪದ್ಧತಿಯಲ್ಲಿ ಇರ್ತಕ್ಕಂಥ ಮಕ್ಕಳಿದ್ದಾರೆ, ಆ ಸಮುದಾಯದ ಮಕ್ಕಳಿದ್ದಾರೆ. ಅವರ ಮಕ್ಕಳ ಹಕ್ಕುಗಳನ್ನ ಕಳ್ಕೊಳ್ಬಾರ್ದು. ಮತ್ತೆ ಅವರು ಯಾವುದೇ ರೀತಿಯಾದಂಥ ಮುಖ್ಯ ಉದ್ದೇಶ, ಗುಡ್ ಉದ್ದೇಶ ಏನಾಗಿತ್ತಂದ್ರೆ, ಗುಡ್ ಅಂದ್ರೆ getting out of devadasi system and prevention further education ಅಂತ ಕಾರ್ಯಕ್ರಮ ಪ್ರಾರಂಭ ಆಯಿತು. ಯಾಕೆ ಅಂದ್ರೆ ಆ ಮಕ್ಕಳು ಮತ್ತೆ ಆ ಪರಿಸ್ಥಿತಿಗೆ ಬರಬಾರದು, ಯಾವುದೇ ಕಾರಣದಿಂದ, ಯಾರದೋ ಒತ್ತಡದಿಂದ ಇನ್ಯಾವ.
ಹೇಳಾಕತ್ರ ಕಣ್ಣಲ್ಲಿ ನೀರು ಬರ್ತಾವು. ಸಮುದಾಯದಾಗ ದೇವದಾಸಿ ಮಕ್ಕಳನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರ ಅನ್ನೋದ್ರ ಬಗ್ಗೆ ಇಲ್ಲೆಲ್ಲರೂ ಕುತ್ತ ಕುತ್ತವ್ರಿಗೆ ಯಾವತ್ತೂ ಅದು ನೋಡ್ಬೋದು ಕರೆ, ಅದನ್ನ ಅನುಭವಿಸಕ್ ನೀವು ಸಾಧ್ಯ ಆಗಂಗಿಲ್ಲ. ನಾನು ಒಬ್ಬಾಕಿ ದೇವದಾಸಿ ಮಗಳಾಗಿ ಈ ರೀತಿ ಅದನ್ನಂದ್ರ ನನ್ನ ತಾಯಿಗೆ ಒಂದು ಗುಣ ಬರಬಾರ್ದಂದ್ರ ಅದಕ್ಕೆ ಗುಣ ಹಿಂಗ ನಿನ್ನ ಮಗಳದ ಅನ್ನೋ ಕಾರಣ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ತರ ನನ್ನ ರೆಡಿ ಮಾಡ್ಯಾರ ಇವ್ರು. ಯಾರು ಗುಡ್ ಯೋಜನೆ ಅನ್ನುವಂಥದ್ದು. ಗುಡ್ ಯೋಜನೆಯವರಿಗೆ ನಾ ಸಾಯುತನ ಅವ್ರ ಮನ್ಯಾಗ ಜೀತ ಇದ್ರು ಅದು ಕಡಿಮೆ ಆಗ್ಲಾರ್ದು. ನನ್ನ ಶಿಕ್ಷಣ ರೀತಿಯಲ್ಲಿ ಆಗಿರ್ಬೋದು, ನನ್ನ ಸಮುದಾಯದಲ್ಲಿ ರೀತಿ ಆಗಿರ್ಬೋದು, ನನ್ನ ಕುಟುಂಬದ ರೀತಿಯಲ್ಲಿ ಆಗಿರ್ಬೋದು, ತುಂಬಾ ರೀತಿಯ ಬದಲಾವಣೆ ಯಾವ ರೀತಿ ಅಂದ್ರ ಒಂದು ಕ ಶಾಲೆಯಲ್ಲಿ ಒಂದು ಕಟ್ಟಡ ಬಿದ್ದ ಕಟ್ಟಡವನ್ನು ನಿರ್ಮಾಣ ಮಾಡುವ ರೀತಿಯಲ್ಲಿ ನಾವು ಅಧಿಕಾರಿಗಳ ಜೊತೆ ಮತ್ತೆ ಮಾತಾಡಿ ಬಂದಿದ್ದೀವಿ. ಇದ ವಿಧಾನಸೌಧದಲ್ಲಿ ನನ್ನ ತಂದೆ ಹೆಸರು ಆಪ್ಷನಲ್ ಆಗಿರ್ಬೇಕು ಅನ್ನುವ ರೀತಿಯಲ್ಲಿ ಮಾತಾಡಿ ಬಂದಿದ್ದೀವಿ. ಹಾಗಂದ್ರೆ ತಂದೆಯ ರೀತಿ ಹೇಗ ತಂದೆಯು ಒಂದು ಮಕ್ಕಳಿಗೆ ಕಡ್ಡಾಯವಾಗಿ ತಂದೆ ಹೆಸರು ಇರಲೇಬೇಕು ಅನ್ನೋದ್ರ ಬಗ್ಗೆ ಒಂದು ಏನಿತ್ತು, ಆ, ಸುತ್ತೋಲೆಗಳಿದ್ವು. ಆ ಸುತ್ತೋಲೆಗಳು ಏನಾಗ ಏನಾಗ್ಬೇಕಂದ್ರೆ ದೇವದಾಸಿ ಮಕ್ಕಳಿಗೆ ಕಡ್ಡಾಯ ಅಲ್ಲ ತಂದೆ ಹೆಸರು. ತಂದೆ ಯಾರಂತ ಗೊತ್ತೇ ಇರೋದಿಲ್ಲ ಅವ್ರಿಗೆ. ಅವ್ರು ಯಾವ ತಂದೆ ರೀತಿ ಯಾವ ತಂದೆಯನ್ನ ಹೆಸರು ಬರಿಬೇಕು ಅವರಲ್ಲಿ. ಹಾಗೆ ತಂದೆ ತಾಯಿ ಅನ್ನುವ ಒಂದು ಎರಡು ಆಪ್ಷನ್ ಇಟ್ಕೊಂಡ ತಾಯಿನೂ ಹೆಸರು ಬರಿಬೋದು, ತಂದೆ ಹೆಸರು ಆಗಿರ್ಬೋದು. ಶೈಕ್ಷಣಿಕ ವಿಷಯದಲ್ಲಿ ತಂದೆ ಕಡ್ಡಾಯ ಅನ್ನುವಂತೆ ಇಲ್ಲ ಅನ್ನೋದ್ರ ಬಗ್ಗೆ ವಿಧಾನಸೌಧದಲ್ಲಿ ನಾನು ಆಗಿರ್ಬೋದು, ನಮ್ಮ ಕುಟುಂಬ ಯೋಜನೆ ಆಗಿರ್ಬೋದು, ಎಲ್ಲ ಸಹಯೋಗದೊಂದಿಗೆ ನಾವು ಮಾತನಾಡಿ ಆ ಸುತ್ತೋಲೆಯಲ್ಲಿ ಕೆಲಸವನ್ನ ಮಾಡ್ತಿದ್ದೀವಿ. ಹಾಗೆ ಅವರಿಗೆ ಪುನರ್ವಸತಿಗಳಾಗಿರ್ಬೋದು, ಅವರಿಗೆ ಯಾವುದೇ ಮಾನಸಿಕ ರೀತಿಯಿಂದ ಅವರು ಒಂದು ಕುಂಚಿತರಾಗಿರ್ತಾರೆ, ಆರ್ಥಿಕವಾಗಿ ಆಗಿರ್ಬೋದು, ಅವರಿಗೆ ಒಂದು ದೈಹಿಕ ರೀತಿಯಲ್ಲಿ ಅವರು ಮಾನಸಿಕ ರೀತಿಯಲ್ಲಿ ಆಗ್ಬಿಟ್ಟಿರ್ತಾರೆ. ಅದರಿಂದನೂ ಈ ಗುಡ್ ಯೋಜನೆ ಚೈ ಚೈತನ್ಯ ಆಫೀಸ್ ತುಂಬ ರೀತಿಯ ನಮಗೆ ಬೆಂಬಲವನ್ನು ಕೊಟ್ಟಿದೆ. ನಾವು ಇಷ್ಟು ಇಟ್ಟು ಮಾತಾಡ್ತೀವಿ ಅಂದ್ರೆ ನಮ್ಮ ಮಮ್ಮಿನೂ ಚೈತನ್ಯ ಆಫೀಸಲ್ಲಿ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡ್ಕೊತ ಅಲ್ಲಿ ಅವರು ಕೈ ಜೋಡಿಸ್ಕೊತ ಇದ್ದರು. ನಾವೇ ಅಲ್ಲಿ ಸಮುದಾಯದಲ್ಲಿ ನಿಂತಿದ್ರು, ಇವರೇನ ಅವ್ರು ನೀವು ಅನ್ಬಾರ್ದ ಮಾತ, ಸುಳ್ಯಾರ ಜೊತೆ ಮೀಟಿಂಗ್ ಮಾಡ್ತಾರೋ ಮಕ್ಕಳು ಅದನ್ನ ಮಾಡ್ತಾರೋ ಅನ್ನೋ ರೀತಿಯಲ್ಲಿ ಮಾತುಗಳಾಡ್ಯಾವ. ಆ ಮಾತುಗಳಲ್ಲಿ ಯಾರೂ ಬರದೇ ಇರೋ ಕಾರಣದಿಂದ ಮೇಡಮ್ ಅವರು ಅವ್ರು ಚಪ್ಪಲಿನೇ ಹೊಡೆಸ್ಕೊಂಡು ಆತು, ಕಾಲು ಎಸ್ಕೊಂಡ್ರು ಆಯ್ತು. ಪಾಪ ಅವ್ರು ಎಷ್ಟು ಕಷ್ಟಪಟ್ಟಾರಂದ್ರ, ಏ ನೀ ಏನು ಹೋಗ ಒಂದು ಜೋಡಿ ಡ್ರೆಸ್ ಹಾಕೊಂಬಂದ ಅಟ್ಕೊಂಡ್ ಕುಡ್ಸ್ಕೊಂಡ್ ಕುಂದಿರ್ತೀನಿ, ನಂಗೆ ಅಪ್ಪನಂಗೆ ಆಸ್ತಿ ಐತಿ ನನಗೆ, ನನ್ನ ಮಕ್ಕಳು ನಾ ಯಾಕೆ ಕಳಿಸ್ಲಿ ಅನ್ನೋ ರೀತಿನೂ ಮಾತಾಡ್ಯಾರ. ಅದನ್ನೆಲ್ಲ ನೆನ್ಸ್ಕೊಂಡ್ರೆ ನಮ್ಗೆ ಎಷ್ಟು ಕೆಟ್ಟ ಅನ್ಸುತ್ತೆ ಅಂದ್ರೆ, ಮಕ್ಕಳನ್ನ ನಮ್ಮ ಮ್ಯಾಲ ತರಾಕ ಒಂದು ಸಶಕ್ತೀಕರಣ ಆಗಿ ಮಾಡಾಕ ಎಷ್ಟು ಪ್ರಯತ್ನ ಪಡ್ತಾರ. ರೊಕ್ಕ ಕೊಟ್ರೆ ಆತು, ಶಿಕ್ಷಣ ಕೊಟ್ರೆ ಆತು, ಯಾವುದೂ ಆಗಂಗಿಲ್ಲ. ಒಂದು ಅವ್ರ ಮನಸ್ಸಿನಾಗ ಹೋಗಿ ಆ ಸಮುದಾಯಕ್ಕೆ ಹೋಗಿ ಕೆಲಸ ಮಾಡ್ತಾರೋ, ಒಂದು ಸಂಘಟನೆಯನ್ನ ಕೂಡಿಸ್ತಾರೋ, ಆ ಸಂಘಟನೆಯನ್ನು ಬೆಂಗಳೂರ, ಹೈದರಾಬಾದ, ಚೆನ್ನೈ ಕರ್ಕೊಂಡು ಹೋಗ್ತಾರಂದ್ರ ಆ ಕೆಲಸ ಎಷ್ಟು ಕೈಗೊಂಡಿರ್ಬೇಕು ಅವ್ರು. ಆ ಕೈಗೊಂಡ್ರಂಥ ಕೆಲಸ ಅವರ ಎಲ್ಲ ಸಮುದಾಯಗಳು ಅಂದ್ರ ಇವರು ಜಮಖಂಡಿ ತಾಲೂಕಿನ ಹಳ್ಳಿಗಳು, ಮುಧೋಳ್ ತಾಲೂಕಿನ ಹಳ್ಳಿಗಳು, ಅಷ್ಟು ಹಳ್ಳಿಗಳನ್ನ ಅವ್ರು ನೋಡ್ಕೋತಾರಂದ್ರ ಅವ್ರ ಬೆಂಬಲ. ನಾವೆಲ್ಲರೂ ಇಲ್ಲಿ ಬರಾಕ ಕಾರಣ ಅಂದ್ರೆ ಎರಡೆರಡು ದಿವ್ಸ ಮೂರ್ ಮೂರ್ ದಿವ್ಸ ಮೀಟಿಂಗ್ ಹೋಗ್ತೀವ್ರಿ ನಾವೆಲ್ಲರೂ. ಎಲ್ಲಿ ನಮ್ಮ ತಂದೆ ತಾಯಿಗಳು, ನಮ್ಮ ತಾಯಿಗಳು ನಮ್ಮನ್ನ ಅಷ್ಟು ನಂಬಿದ್ದಾರೆ ಅವ್ರಿಗೆ. ಮತ್ತು ಇಲ್ಲಿ ಹೇಳ್ಬೇಕಂದ್ರೆ ನಾನು ಮದುವೆಗೆ ಹೋಗ್ಬೋದಾಗಿತ್ತು, ಹದಿನೆಂಟು ಹದಿನೇಳು ವಯಸ್ಸದಾಗ ನಾನು ಮದುವೆಗೆ ಹೋಗ್ಬೋದಾಗಿತ್ತು. ಇವರೆಲ್ಲ ಬಂದ ನಮ್ಮ ತಾಯಿ ಹೇಳ್ತಿದ್ರು, ಶಾಲೆ ಕಳ್ಸಕ್ಕೆ ಭಾಳ ಶಾನ್ಯಾಕಿದಾಳ ಆಕಿ, ಪ್ರೋಗ್ರಾಮ ಬಂದ್ರೆ ಚಂದ ಮಾತಾಡ್ತಾಳ, ನಿನ್ನ ಮಗಳಲ್ಲ ಆಕಿ ನನ್ನ ಮಗಳ ರೇಖಾ ಮೇಡಮ್ ಎಷ್ಟು ಸಲ ಹೇಳ್ಯಾರ. ನನಗೆ ನಮ್ಮ ತಾಯಿಗೇನು ಕೇಳಂಗಿಲ್ಲ, ಮೇಡಮ್ರೆ ನನಗೆ ಅದನ್ನ ತಿನ್ನುವಾಗೈತ್ರಿ ಮೇಡಮ್ರೆ, ನನಗೆ ಇದನ್ನ ಕೊಡಿಸ್ರಿ ಅಂತ ಅವ್ರಿಗೆ ನಾ ಹೇಳ್ತಿರ್ತೇನೆ. ಅವ್ರಿಗೆ ಭಾಳ ಆಭಾರಿಯಾಗಿ ನಾ. ಸರಸ್ವತಿ ಮೇಡಮ್ ಆಗಿರ್ಬೋದು, ಕಲ್ಪನಾ ಮೇಡಮ್ ಆಗಿರ್ಬೋದು, ಮಧು ಮೇಡಮ್, ನಳಿನ್ ಮೇಡಮ್ ಆಗಿರ್ಬೋದು, ರೇಖಾ ಮೇಡಮ್ ಆಗಿರ್ಬೋದು, ಅವ್ರು ಯಾವ ರೀತಿ ಅಂದ್ರೆ ನನ್ನ ತಾಯಿನ ನಿಮ್ಮ ಮುಂದೆ ದೇವದಾಸಿ ಮಗಳತ್ತ ಒಂದು ಐದು ವರ್ಷ ಹಿಂದೆ ಕೇಳಿದ್ರೆ ನಾನು ಅಂತ ಹೇಳ್ತೀನಿ ರೀ ನಾ. ಈಗ ಹೇಳತ್ತಂದ್ರೆ ಅವರೆಲ್ಲರೂ ಕಾರಣ. ದೇವದಾಸಿ ಮಕ್ಕಳತ್ತ ಯಾರು ಹೇಳ್ಕೊಳೋದು ಭಾಳ.
ವಾಲಂಟಿಯರ್ಸ್ ಇಲ್ಲಿ ಮಾತಾಡ್ಬೇಕು ಅಂದ್ರೆ ಅದಷ್ಟೇ ಮಾತಾಡೋದು. You should create the awareness in the society. ಇಷ್ಟೆಲ್ಲ ಕಾನೂನುಗಳಿದೆ. If you know that in India we have umbrella of laws, ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ, ಕೊಡೆ ಹಿಡಿಯುವಷ್ಟು ನಮ್ಮಲ್ಲಿ ಕಾನೂನುಗಳು ಜಾರಿಯಲ್ಲಿದೆ. ಪ್ರತಿಯೊಂದು ಹೆಜ್ಜೆಗೂ ಕೂಡ ಕಾನೂನುಗಳಿದೆ. ಇದೇ ರೀತಿ ನಡಿಬೇಕು, ಇದೇ ರೀತಿ ಓದಬೇಕು, ಇದೇ ರೀತಿ ಕುತ್ಕೋಬೇಕು, ಇದೇ ರೀತಿ ಊಟವನ್ನು ಮಾಡಬೇಕು, ಎಲ್ಲ ರೀತಿಯಲ್ಲಿ ಕಾನೂನು ಇದ್ದರೂ ಕೂಡ ನಮ್ಮಲ್ಲಿ ಕಾನೂನಿನ ಅರಿವು ಸ್ವಲ್ಪ ಕಡಿಮೆ ಇದೆ. ಅರಿವನ್ನು ಮೂಡಿಸುವಂತಹ ಜವಾಬ್ದಾರಿಗಳನ್ನು ನಮ್ಮ ಕಾನೂನು ಮಹಾವಿದ್ಯಾಲಯವು ಕೂಡ ತೆಗೆದುಕೊಳ್ತಾ ಇದೆ. ಅದೇ ರೀತಿ ಪ್ಯಾರಾಲೀಗಲ್ ವಾಲಂಟಿಯರ್ಸ್, ಅರೆಕಾಲಿಕ ಒಂದು ವಾಲಂಟಿಯರ್ಸ್ ಏನಿದ್ರು ಅವರು ಕೂಡ ತಮ್ಮ ಒಂದು ಸುತ್ತಮುತ್ತಲ ಪ್ರದೇಶದಲ್ಲಿ ಈ ಕಾನೂನು ಅರಿವನ್ನು ಜನಸಾಮಾನ್ಯರಲ್ಲಿ ಮೂಡಿಸಿದ್ರು ಅಂತಂದರೆ ಅದು ಮುಂದಿನ ಒಂದು ದಿನಮಾನಗಳಲ್ಲಿ ದೇಶಕ್ಕೆ ನಾವು ನೀಡತಕ್ಕಂಥ ಒಂದು ಕೊಡುಗೆ ಆಗತ್ತೆ ಅನ್ನೋ ಒಂದು ನನ್ನ ಭಾವನೆ. ಆದ್ದರಿಂದ ನೀವು ಕೂಡ ಕಾನೂನು ಅರಿವನ್ನು ಜನರಲ್ಲಿ, ಸಾಮಾನ್ಯ ಜನರಲ್ಲಿ ಮೂಡಿಸಲಿಕ್ಕೆ ಪ್ರಯತ್ನ ಪಡ್ರಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಮಾತನಾಡಲಿಕ್ಕೆ.
ಮಾಡುವುದಾಗಿರುತ್ತದೆ. ಈ ದೇವದಾಸಿ ಪದ್ಧತಿಯಲ್ಲಿ ದೇವದಾಸಿಯ ಮಕ್ಕಳಾಗಿರ್ಬೋದು ಹಾಗೂ ಇನ್ನಿತರ ಯಾವುದೇ ಮಹಿಳೆಯರು ಈ ಒಂದು ಪದ್ಧತಿಯಲ್ಲಿ ಬಾ ಬೀಳಬಾರ್ದು ಅಂತ ಹೇಳಿ ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉಪನ್ಯಾಸಕರು ಇದರ ಬಗ್ಗೆ ಸವಿವರವಾಗಿ ತಿಳಿಸುತ್ತಾರೆ ತಮಗೆಲ್ಲ. ಈ ಒಂದು ಉದ್ದೇಶ ನೆರವೇರಬೇಕಾಗಿತ್ತಂತಂದ್ರೆ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮದ ಮುಖಾಂತರ ಹೆಣ್ಣು ಮಕ್ಕಳನ್ನು ರಕ್ಷಿಸುವುದು ಮತ್ತು ಹಾಗೂ ಹೆಣ್ಣು ಮಕ್ಕಳನ್ನು ಶಿಕ್ಷಣ ನೀಡುವುದು ಹಾಗೂ ಬಾಲ್ಯ ವಿವಾಹವನ್ನು ತಡೆಗಟ್ಟುವುದು ನಮ್ಮ ಮುಖ್ಯ ಉದ್ದೇಶವಾಗಿರುತ್ತದೆ. ಈ ಒಂದು ಉದ್ದೇಶದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಾಗಾರವನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುವಲ್ಲಿ ಸಹಕಾರಿಯಾಗ್ತೀರಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು.